ಏನು ಮಾತನಾಡಿದ್ದಾರೆ ಅದ್ರ ವಿರುದ್ಧವಾಗಿ ಇಡೀ ಭಾರತ ದೇಶದಲ್ಲಿ ಏನಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿದ್ದಾರೆ ಅದಕ್ಕೆ ಇವತ್ತು ನಾವು ಸಾಂಕೇತಿಕವಾಗಿ ಫೋಟೋ ಇಡಿದ್ರ ಜೊತೆಗೆ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿಯವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಿನ್ನೆ ತಾನೇ ಸದನದಲ್ಲಿ ನಾವು ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದೀವಿ ಇದು ಕೂಡ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ ಇವತ್ತು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಈ ದೇಶದಲ್ಲಿ ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದಿರತಕ್ಕಂಥ ಮಹಾತ್ಮ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಂತ ಹೇಳಿ ನಾನು ಬಹಳಷ್ಟು ಸಂದರ್ಭದಲ್ಲಿ ಮಾತನಾಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಓನ್ಲಿ ಒನ್ ಮ್ಯಾನ್ ವಾಸ್ ಟು ಗೆಟ್ ದಿಸ್ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಲಾಂಗ್ ವಿತ್ ಐ ಶುಡ್ ಥ್ಯಾಂಕ್ ಅವರ್ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ಜವಾಹರ್ಲಾಲ್ ನೆಹರು ಜಿ ಬಿಕಾಸ್ ಅಟ್ ದ ಟೈಮ್ ಯಾವಾಗ ಹಿಂದೂ ಕೋಡಿಫಿಕೇಶನ್ ಬಿಲ್ ಪಾಸ್ ಆಗಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಡ್ತಾರೆ ಅದಾದ ನಂತರ ಎರಡನೇ ಬಾರಿ ಅದು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಇಟ್ಕೊಂಡು ನಾಲ್ಕು ಹಂತದಲ್ಲಿ ಇವತ್ತು ಹಿಂದೂ ಕ್ವಾಡಿಫಿಕೇಶನ್ ಬಿಲ್ ಪಾಸ್ ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಜವಾಹರ್ಲಾಲ್ ನೆಹರು ಕೂಡ ಇದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಇಂಥ ಒಂದು ಹಿಂದೂ ಪಾರ್ಟಿ ಯಾವ ಬಹಳ ದೊಡ್ಡ ಪ್ರಮಾಣದ ಹಿಂದೂ ಪರವಾಗಿ ಮಾತನಾಡ್ತಿರ್ತಾರೆ ಅವರು ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಅವಾಗೂ ಮಾತನಾಡಿದ್ರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಮಾತನಾಡ್ತಿದ್ದಾರೆ ಅದಕ್ಕಾಗಿ ನಾವು ಅವ್ರನ್ನ ವಿರೋಧಿಸುತ್ತೀವಿ ಅದಕ್ಕಾಗಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ನೀಡಿದೀವಿ ಅಂತ ಈ ಸಂದರ್ಭಕ್ಕೆ ಕೇಳಿಕೆ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತೇನು ಸಂವಿಧಾನವನ್ನು ಬರೆದಿದ್ದಾರೆ ಅವರು ಸಂವಿಧಾನವನ್ನು ತೆಗಿಬೇಕು ಸಂವಿಧಾನವನ್ನು ಬದಲಾವಣೆ ಮಾಡಬೇಕಂತ ಹೇಳಿ ಹಲವಾರು ಸಂಘ ಹಲವಾರು ಸಂದರ್ಭದಲ್ಲಿ ಭಾಳಷ್ಟು ಬಿಜೆಪಿ ನಾಯಕರು ಮಾತನಾಡಿದ್ದಾರೆ ಪ್ರಧಾನಮಂತ್ರಿಯವರು ಅದು ಯಾವತ್ತೂ ಅದನ್ನು ಸ್ಪಷ್ಟೀಕರಣ ಕೊಟ್ಟಿಲ್ಲ ನಿನ್ನೆ ಆಗಲಿ ಕೂಡ ಅವರು ಸ್ಪಷ್ಟೀಕರಣ ಕೊಟ್ಟಿಲ್ಲ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರು ಮಾತನಾಡ್ತಾರೆ ಇವತ್ತು ನೀವು ಬಿಜೆಪಿ ಯಾವುದೇ ಆಫೀಸ್ನಲ್ಲಿ ಹೋಗ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇರೋದಿಲ್ಲ ಆರ್ ಎಸ್ ಎಸ್ನಲ್ಲಿ ಆರ್ ಎಸ್ ಎಸ್ನ ಆಫೀಸ್ಗಳಲ್ಲಿ ಹೋಗಿರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇರೋದಿಲ್ಲ ಆರ್ ಎಸ್ ಎಸ್ ನಲ್ಲಿ ಹೋದಾಗ ಭಾರತ ಧ್ವಜನೂ ಇರುವುದಿಲ್ಲ ಇತ್ತೀಚೆಗೆ ಪ್ರಾರಂಭ ಮಾಡಿರ್ಬೋದು ಇವರು ಸಂವಿಧಾನ ವಿರೋಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವಿರೋಧಿಗಳು ಬಸವಣ್ಣರ ವಿಚಾರ ವಿರೋಧಿಗಳು ಈ ಸಂದರ್ಭ ಕೇಳಿ ಬಯಸ್ತೇನೆ